ಹೋರಾಟ, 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 ಹೋರಾಟ. बोले भारत माता की जय। बोले भारत माता की जय। बोले भारत माता की जय।
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ,
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಭಾರತ್ ಮಾತಾ ಕಿ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. Down, down! Down, down! Down, down! Down, down! ರಾಜ್ಯ ಸರ್ಕಾರಕ್ಕೆ Down, down!
ಧಿಕ್ಕಾರ!
Down, down!
Bharat ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಜೆಡಿಎಸ್ ಪಾರ್ಟಿ ಕಿ ದೇವೇಗೌಡ ಕುಮಾರಸ್ವಾಮಿ ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡಿದ್ದಕ್ಕೆ, ದೇವೇಗೌಡ ಕುಮಾರಸ್ವಾಮಿ ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡಿದ್ದಕ್ಕೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
बोले भारत माता की जय। बोले भारत माता की जय। ಜೈ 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 ಜೈ. बोले भारत माता की
ಜೆಡಿಎಸ್ ಪಾರ್ಟಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿಗೆ. Down, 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 down.
बोले भारत माता की। ದೇವೇಗೌಡ ಕುಮಾರಸ್ವಾಮಿ ಹೆಸರನ್ನು ದುರ್ಬಳಕೆ ಮಾಡಿಕೊಂಡ ಈ ಸರ್ಕಾರಕ್ಕೆ, ದೇವೇಗೌಡ ಕುಮಾರಸ್ವಾಮಿ ಸರ್ಕಾರಕ್ಕೆ. ದೇವೇಗೌಡ ಜೈ ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ.
ಇವತ್ತು ಯಾವುದೇ ಅಮಾಯಕ ಒಬ್ಬ ನಮ್ಮ ಜೆಡಿಎಸ್ ನಾಯಕ ಎಚ್.ಡಿ. ರೇವಣ್ಣ ಅವರ ಮೇಲೆ, ಅದರಿಂದ ಈ ಒಂದು ಏನು ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ SIT ತನಿಖೆಯನ್ನ ಬಿಟ್ಟು ಸಿಬಿಐಗೆ ವಹಿಸಬೇಕು. ಪಾರದರ್ಶಕವಾಗಿ ಏನು ಚುನಾವಣೆ ನಡಿಬೇಕು ಅಲ್ಲ, ಏನು ಪಾರದರ್ಶಕವಾಗಿ ತನಿಖೆ ನಡಿಬೇಕು ಅಂತಕ್ಕಂಥದ್ದಾದರೆ ಅವರು ಡಿ.ಕೆ. ಶಿವಕುಮಾರ್ ಅವರು ಈ ಕ್ಷಣದಲ್ಲಿ ರಾಜೀನಾಮೆಯನ್ನು ಕೊಟ್ಟು ತನಿಖೆ ಸೂಕ್ಷ್ಮವಾಗಿ, ನಾವು ಯಾವತ್ತು ಇವತ್ತು ನಮ್ಮ ತಪ್ಪು ಮಾಡಿದರು ಬಿಟ್ಟಿದ್ರು, ಏನು ನ್ಯಾಯ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಜಾತ್ಯತೀತ ಬದ್ಧವಾಗಿದೆ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ನ್ಯಾಯಯುತವಾದ ತನಿಖೆ ಆಗ್ತಾ ಇಲ್ಲ. ಇದರಲ್ಲಿ ಕಾಂಗ್ರೆಸ್ನ ಕೈವಾಡ ಮೇಲ್ನೋಟ ಕಾಣ್ತಾ ಇದೆ ಎಲ್ಲ ವಿಚಾರದಲ್ಲೂ. ಅದರಿಂದ ಆ ತಪ್ಪಿತಸ್ಥ ಕಾಂಗ್ರೆಸ್ ನಾಯಕನನ್ನ ಡಿ.ಕೆ. ಶಿವಕುಮಾರ್ ಅವರನ್ನ ಇವತ್ತು ತಕ್ಷಣ ವಜಾ ಮಾಡಿ ಸರ್ಕಾರದಿಂದ ತನಿಖೆ ಸುಗಮವಾಗಿ ನಡೀಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಜೊತೆಗೆ ಏನು ಇವರ ಇದು ಇದು ಏನೇನು ಶಿವಕುಮಾರ್ ವಜಾ ಮಾಡಬೇಕು, ಸಿಬಿಐಗೆ ವಹಿಸಬೇಕು, ತನಿಖೆ ಪಾರದರ್ಶಕವಾಗಲಿಕ್ಕೆ ಅನುವು ಮಾಡಿಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಹೋರಾಟವು ತಾಲೂಕಿನ ಜೆಡಿಎಸ್ ಅಧ್ಯಕ್ಷರಾದಂಥ ಕುಣಜೆ ಕಿರಣ್ ಅವರ ನೇತೃತ್ವದಲ್ಲಿ ನಡೀತಿದೆ.
ಎಲ್ಲ ಬದಾರಿ ಕೆಲಸ ಯಾರು
ಈ ಹೋರಾಟಕ್ಕೆ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು ಮತ್ತು ಹೊಸನಗರ ತಾಲೂಕಿನ ಜೆಡಿಎಸ್ ಅಧ್ಯಕ್ಷರಾದಂಥ ವರ್ತೇಶಣ್ಣವರು ಬಂದಿದ್ದಾರೆ, ಈರಣ್ಣವರು ಬಂದಿದ್ದಾರೆ ಮತ್ತು ನಮ್ಮ ಎಲ್ಲ ಜೆಡಿಎಸ್ ಮುಖಂಡರು ಬಂದಿದ್ದಾರೆ. ಮುಖ್ಯವಾಗಿ ಹಾಸನದ ಪೆನ್ಡ್ರೈವ್ ಪ್ರಕರಣವನ್ನು 2024ರ ಲೋಕಸಭಾ ಚುನಾವಣೆಯಲ್ಲಿ ಬಳಸಿ ಆ ಪ್ರಚೋದನೆಯಿಂದ ನಾವು ಏನೋ ಮಹಾ ದೊಡ್ಡ ಸಾಧನೆ ಮಾಡ್ತೀವಿ ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರ ವಿರುದ್ಧ ನಾವು
ಉಪಯೋಗ ಮಾಡೋದು ಅಮಾಯಕ ಮಹಿಳೆಯರು.
ಮತ್ತು ಇವತ್ತು ಆ ಒಂದು ಪೆನ್ಡ್ರೈವ್ ಪ್ರಕರಣದಲ್ಲಿ ಮುಖ್ಯ ಆರೋಪಿಗಳಾದಂಥ ನವೀನ್ ಗೌಡನನ್ನಾಗಲಿ, ಕಾರ್ತಿಕ್ ಗೌಡನನ್ನಾಗಲಿ, ಆನಂತರ ಪುಟ್ಟರಾಜರನ್ನಾಗಲಿ ಯಾರನ್ನು ಈವರೆಗೆ ಬಂಧಿಸಿಲ್ಲ. ಇದರ ಮೇಲ್ನೋಟಕ್ಕೆ ನೋಡಿದರೆ ಮುಖ್ಯ ರೂವಾರಿಗಳನ್ನೇ ಬಂಧಿಸದೆ ಕೇವಲ ಅವರೀಗ ಇಲ್ಲ, ಅವರನ್ನು ಹುಡುಕ್ಲಿಕ್ಕೆ ನಾವು ಮತ್ತೆ ಎರಡು ತಂಡಗಳನ್ನು ಮಾಡಿದ್ದೀವಿ, ಕಾರ್ತಿಕ್ ಗೌಡನ ಹುಡುಕ್ಲಿಕ್ಕೆ, ನವೀನ್ ಗೌಡನ ಹುಡುಕ್ಲಿಕ್ಕೆ ಅಂತ ಹೇಳುವಂತಹ ಒಂದು ಸ್ಟೇಟ್ಮೆಂಟ್ಗಳನ್ನು ನಾವು ಇವತ್ತು ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ನೋಡಿದ್ರೆ ನಮ್ಗೆ ಯಾಕೋ SIT ಮೇಲೆ ಏನು ಈ SIT ಅನ್ನು ರಚನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಆದೇಶದಿಂದ ರಚನೆ ಆದಂತಹ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮೇಲೆ ನಮಗೆ ನಂಬಿಕೆ ಇಲ್ಲ. ಮತ್ತೆ ಈ ಒಂದು ಟೀಮ್ನಲ್ಲಿ ನಡೆದಂಥ ವಿಚಾರಣೆಯಿಂದ ಸತ್ಯಾಂಶ ಹೊರಬರ್ತದೆ ಅನ್ನುವಂಥದ್ದು ಸಹ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ರಾಜ್ಯಪಾಲರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, ಈ ಒಂದು ಕೇಸನ್ನು ಸಿಬಿಐಗೆ ವಹಿಸಲಿಕ್ಕೆ, ಸಿಬಿಐಗೆ ವರ್ಗಾವಣೆ ಮಾಡಲಿಕ್ಕೆ ಸರ್ಕಾರಕ್ಕೆ ಆದೇಶ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಹಿಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳನ್ನು ರಸ್ತೆ ಬದಿಯಲ್ಲಿ ಹಾಕಿಕೊಂಡು ಸೇರುಗಟ್ಟಲೆ ಅಳೆದು ಕೊಡ್ತಾ ಇದ್ರು ಅಂತ ಹೇಳುವಂತಹ ಒಂದು ಇತಿಹಾಸ ಇದೆ. ಆದ್ರೆ ಇವತ್ತು ಆ ಮುತ್ತು ರತ್ನದ ಬದಲು 25-30 ಸಾವಿರ ಅಶ್ಲೀಲ ವಿಡಿಯೋಗಳನ್ನು ಹೊಂದಿರುವಂತಹ ಪೆನ್ಡ್ರೈವ್ಗಳನ್ನು ಇವತ್ತು ದಾರಿ ಉದ್ದಕ್ಕೂ ಹಾಕಿ ಇವತ್ತು ಜನರ, ಮಹಿಳೆಯರ ಮಾನಹರಣ ಮಾಡ್ತಾ ಇದ್ದಾರೆ ಅಂತ ಅನ್ನೋದರ ಬಗ್ಗೆ ನಮಗೆ ವಿಷಾದ ವ್ಯಕ್ತಪಡಿಸ್ತೇವೆ. ಈ ಒಂದು ಪ್ರಕರಣ ರಾಜ್ಯ ಸರ್ಕಾರಕ್ಕೆ ಗೊತ್ತಿದ್ರು ಸಹಿತ ರಾಜ್ಯ ಸರ್ಕಾರ ಅದನ್ನು ತಡೆಯಲು ಪ್ರಯತ್ನ ಮಾಡಿಲ್ಲ. ಇದರ ವಿರುದ್ಧವಾಗಿ ನಾವು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಏನು ಮುಖ್ಯ ಆರೋಪಿಗಳನ್ನು ಬಂಧಿಸಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎನ್ನುವ ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ ಇವತ್ತು ಈ ಒಂದು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಸ್ಟ್ರೈಕಿನ ಮುಖ್ಯ ಉದ್ದೇಶನೇ ನಮಗೆ ಸತ್ಯಾಂಶ ಹೊರಗೆ ಬರಬೇಕು ಅಂತ ಹೇಳಿ ಉದ್ದೇಶವಾಗಿದ್ದರಿಂದ ಈ ಒಂದು ಪ್ರಕರಣವನ್ನು ಸಿಬಿಐಗೆ ವಹಿಸಲೇಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಎಂದು ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಸ್ವಲ್ಪ ಫೋಟೋ ಫೋಟೋ ಫೋಟೋ. ಸ್ವಲ್ಪ ಹಿಂಗೆ ಹಿಂದಕ್ಕೆ ಬರ್ರಿ, ಒಂದ್ ಹೆಜ್ಜೆ ಎಲ್ಲ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.